ಮನುಷ್ಯನಾದವನು ದೇಹದ ಸೌಂದರ್ಯಕ್ಕಿಂತ ದೇಶದ ಅಭಿವೃದ್ಧಿಯ ಕಡೆಗೆ ಮನಸ್ಸು ಮಾಡಬೇಕು. ಹೀಗೆಂದು ಖ್ಯಾತ ಲೇಖಕರು ಹಾಗೂ ಸಾಹಿತಿಗಳಾದ ಹಿರೇಮಗಳೂರು ಶ್ರೀಕಣ್ಣನ್ ಹೇಳಿದರು. ಲಯನ್ಸ್ ಇಂಟರ್ನ್ಯಾಷನಲ್ ಜಿಲ್ಲೆ 317 ಎ ವತಿಯಿಂದ ಪ್ರಾಂತೀಯ ಅಧ್ಯಕ್ಷರಾದ ಲಯನ್ ಎಸ್ ಮನೋಜ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಸೇವೆಯಲ್ಲಿ ಸಾರ್ಥಕತೆ ಎಂಬ ಶೀರ್ಷಿಕೆಯಲ್ಲಿ ನಗರದ ಕೊಂಡಜ್ಜಿ ಬಸಪ್ಪ ಸಭಾಂಗಣ ಭವನದಲ್ಲಿ ಪ್ರಾಂತೀಯ ಸಮ್ಮೇಳನವನ್ನು ಖ್ಯಾತ ಲೇಖಕರು ಹಾಗೂ ಸಾಹಿತಿಗಳಾದ ಹಿರೇಮಗಳೂರು ಶ್ರೀ ಕಣ್ಣನ್ ಹಾಗೂ ಹರಟೆ ಮಲ್ಲಿ ಖ್ಯಾತಿಯ ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ ಅವರು ಉದ್ಘಾಟಿಸಿದರು. ಕಾರ್ಯಕ್ರಮದ ಕುರಿತು ಹಿರೇಮಗಳೂರು ಶ್ರೀ ಕಣ್ಣನ್ ರವರು ಮಾತನಾಡಿ,
ಮತ್ತು ದೇಹ ಸೌಂದರ್ಯಕ್ಕಿಂತ ದೇಶದ ಅಭ್ಯುದಯ ಕಡೆಗೆ ಮನಸ್ಸು ಮಾಡಬೇಕು. ದೇಹ ಎಷ್ಟು ಮುಖ್ಯವೋ ದೇಶವೂ ಅಷ್ಟೇ ಮುಖ್ಯ. ಆ ದೃಷ್ಟಿಯಲ್ಲಿ ನಮ್ಮ ಎಲ್ಲ ಕಾರ್ಯಕ್ಷೇತ್ರಗಳಲ್ಲಿ ದೇಶ ಚಿಂತನೆಯ ಮೂಲಕ ದೈಹಿಕವಾಗಿ ನಾವು ಮಾನಸಿಕವಾಗಿ ಆರೋಗ್ಯವಾಗಿದ್ದರೆ ಆಗ ಪ್ರಜಾಪ್ರಭುತ್ವದ ಉಳಿವು. ಹಾಗಾಗಿ ಮಣಿಯದಿಹ ಮನವೊಂದು, ಸಾಧಿಸುವ ಹಠವೊಂದು, ನಿಜದ ನೇರಕ್ಕೆ ನಡೆವ ನಿಶ್ಚಲತೆ ಒಂದು, ಸತ್ಯಕ್ಕೆ ಮರುಕಕ್ಕೆ ಚಿರತೆರೆದ ಎದೆಯೊಂದು, ಅನ್ಯಾಯಕ್ಕೆಂದೆಂದು ಬಾಗದೆಚ್ಚರವೊಂದು ಸಾಕು ನಮಗೆನ್ನುವ VC ಅವರ ಮಾತನ್ನು ನಾವು ಸೋಸಿಕೊಂಡಿದ್ದೇ ಆದ ಪಕ್ಷದಲ್ಲಿ ನಮ್ಮ ದೇಶ, ನಮ್ಮ ಸಮಾಜ, ನಮ್ಮ ಸಂಸ್ಕೃತಿ ಯಾವತ್ತೂ ದಿಗ್ದಿಗಂತದ ಎತ್ತರಕ್ಕೆ ಏರುವುದರಲ್ಲಿ ಸಾಧ್ಯವಾಗುತ್ತೆ. ಅಲ್ಪಮಾನವರಾಗದರೆ ವಿಶ್ವಮಾನವರಾಗಿ ಬದುಕುವಂತಹ ಪ್ರಯತ್ನವನ್ನು ನಾವು ಮಾಡಬೇಕು. ಲಯನ್ ಸಂಸ್ಥೆಯ ಮೂಲಕ ಇವತ್ತಿನ ಆ ರೂವಾರಿ ಮನೋಜ್ ಕುಮಾರ್ ಅವರು, ಅವರು ಮನೆಯವರು, ಅವರು ನಡೆಸಿರ್ತಕ್ಕಂತಹ ಸಾಮಾಜಿಕ, ಸಾಂಸ್ಕೃತಿಕ, ಶೈಕ್ಷಣಿಕ ಮತ್ತು ಧಾರ್ಮಿಕಕ್ಕೆ ಅವರು ತೋರಿಸಿಕೊಟ್ಟಂಥ ಹಾದಿ ನಮ್ಮೆಲ್ಲರಿಗೂ ಕೂಡ ಅದು ಕಾಲು.
ವೇದಿಕೆ ಕಾರ್ಯಕ್ರಮದ ನಂತರ ಮಾತನಾಡಿದ ಪ್ರಾಂತ್ಯ ಎರಡನೇ ಪ್ರಾಂತೀಯ ಅಧ್ಯಕ್ಷರಾದ ಎನ್ ಮನೋಜ್ ಕುಮಾರ್ ಅವರು, ಸೇವೆಯನ್ನು ಆತ್ಮತೃಪ್ತಿ ಮತ್ತು ಮನೋ ಸಂತೋಷಕ್ಕಾಗಿ ಮಾಡುತ್ತೇವೆ. ಸಾಮಾಜಿಕ ಹಾಗೂ ಆರ್ಥಿಕವಾಗಿ ಹಿಂದುಳಿದವರ ಸೇವೆಯ ಜೊತೆಗೆ ಬಡ ವಿದ್ಯಾರ್ಥಿ ಹಾಗೂ ರೋಗಿಗಳಿಗೆ ಸಹಾಯ ಮಾಡುತ್ತದೆ ಲಯನ್ಸ್ ಎಂದರು.
Lions International 317A regions meet ಅಂದರೆ ಪ್ರಾಂತೀಯ ಸಮ್ಮೇಳನ 10-12 ಕ್ಲಬ್ ಒಳಗೊಂಡು Lions Club of Ramanagara, Lions Club of Kanakapura 50ನೇ ವರ್ಷ ಇತಿಹಾಸ ತಕ್ಕಂಥ ಕ್ಲಬ್ಬು, ಬೆಂಗಳೂರಿನ ಕರುನಾಡು ಕ್ಲಬ್ಬು, ಸ್ಪಂದನ, ಆರಾಧನಾ, ತುಂಬ ಕ್ಲಬ್ಗಳಿದೆ. ಈ ಕ್ಲಬ್ಗಳಿಂದ ಹಲವಾರು ಸೇವೆಗಳು ಸಪ್ತಾಹ ಮಾಡಿರ್ತೀವಿ. 12 ತಿಂಗಳುಗಳೇನು ಸೇವೆ ಮಾಡಿರ್ತೀವಿ ಅದನ್ನು ಶೋಕೇಸ್ ಅಂದರೆ ಅದನ್ನು ಸಾರ್ವಜನಿಕರಿಗೆ ತಿಳಿಸಿ ಅಥವಾ ಯಾರಿಗೆ ಒಂದು ರಿಕಗ್ನೈಸ್ ಮಾಡ್ತಕ್ಕಂಥ ಕೆಲಸ. ಒಬ್ಬ ಪ್ರಾಂತೀಯ ಸಮ್ಮೇಳನದಲ್ಲಿ ಒಬ್ಬೊಬ್ಬರು ಒಂದೊಂದು ಹೆಸರಿಟ್ಕೊಂಡಿರ್ತಾರೆ. ಒಂದು ಶೀರ್ಷಿಕೆ ಅಡಿ ಒಂದು ಸಮ್ಮೇಳನ ಮಾಡೋದು. ಇದರ ಶೀರ್ಷಿಕೆ ಬಂದು ಸೇವೆಯಲ್ಲಿ ಸಾರ್ಥಕತೆ, ಅಂದರೆ ಸೇವೆಯಲ್ಲಿ ಸಾರ್ಥಕತೆ ಕಾಣೋದು. ಇದು ಪ್ರಾಂತೀಯ ಅಧ್ಯಕ್ಷನಾಗಿ ನಾನು ಇಲ್ಲಿ ನಮ್ಮ ಈ ಕಾರ್ಯಕ್ರಮ ನಡೆಸ್ತೀವಿ. ಈ ಮುಖ್ಯ ಭಾಷಣಕಾರರಾಗಿ ನಾಡಿನ ಧೀಮಂತ ಕನ್ನಡದ ಪೂಜಾರಿ, ಖ್ಯಾತ ವಾಗ್ಮಿ ಹಿರೇಮಗಳೂರು ಕಣ್ಣನ್ ಹಾಗೂ ನಾಗಶ್ರೀ ತ್ಯಾಗರಾಜರವರು ಸೇವೆಯಲ್ಲಿ ಸಾರ್ಥಕತೆ ಬಗ್ಗೆ ಒಂದು ಉಪನ್ಯಾಸ ನೀಡಿದ್ದಾರೆ. ಇದು ಜನರಿಗೆ ಹಾಸ್ಯ ಲೇಪನದ ಮೂಲಕ, ಬರೀ ಸೇವೆಯಲ್ಲಿ ಸಾರ್ಥಕತೆ ಅಂದರೆ ಬರೀ ಲಯನ್ಸ್ ಸರ್ವಿಸ್ ಅದೇ ಆಗಿಬಿಡುತ್ತೆ. ಲಯನ್ಸ್ ಜೊತೆ ಲಯನ್ಸ್ ಬಂಧು ಬಳಗ ಹಾಗೂ ಅತಿಥಿಗಳನ್ನ ಕರೆಸಿರ್ತೀವಿ, ಅವ್ರಿಗೂ ಒಂದು ಬೇಜಾರು ಅನ್ಸ್ಕೊಂತೆ ಹಾಸ್ಯ ಲೇಪನದೊಂದಿಗೆ ಹಿಂದೆ ಇದ್ದವ್ರು ಹೇಗೆ ಸೇವೆ ಮಾಡಿದ್ರು, ಈಗ ಯಾವ ರೀತಿ ಸೇವೆ ಮಾಡಬಹುದು ಅನ್ನೋದನ್ನು ಹೇಳಿ ತಿಳಿಸ್ಯಾರೆ. ಇದಕ್ಕೆಲ್ಲ ನೀವೆಲ್ಲ ಸಹಕಾರ ಕೊಟ್ಟಿದ್ದೀರಿ. ಎಲ್ಲ ಹೋಸ್ಟ್ ಕಮಿಟಿ ಅತಿಥಿಯ ಸಮಿತಿಯ ಸದಸ್ಯರಿಗೆ ಮತ್ತೊಮ್ಮೆ ಮಗದೊಮ್ಮೆ ವಿಶೇಷವಾಗಿ ನನ್ನ ಲಯನ್ಸ್ ಕ್ಲಬ್ ಡಿಸ್ಟ್ರಿಕ್ಟ್ ಚೇರ್ಮನ್ ಆದ, ಡಿಸ್ಟ್ರಿಕ್ಟ್ ಗವರ್ನರ್ ಆದ ಲಯನ್ ಮೋಹನ್ ಸರ್ ಅವರಿಗೆ ಹಾಗೂ ಎಲ್ಲ ಪದಾಧಿಕಾರಿಗಳಿಗೆ ಧನ್ಯವಾದ ಹೇಳ್ತೀನಿ.
ಸರ್, ಪ್ರಾಂತೀಯ ಅಧ್ಯಕ್ಷರಾಗಿದ್ದರೆ ಹೇಗೆ ಅನಿಸ್ತದೆ? ಪ್ರಾಂತೀಯ ಅಧ್ಯಕ್ಷರ ಜವಾಬ್ದಾರಿಗಳೇ ಹೇಗೆ ಅನಿಸ್ತದೆ?
ಪ್ರಾಂತೀಯ ಅಧ್ಯಕ್ಷ ಅಂದರೆ ಒಂದು 10ರಿಂದ 12 ಕ್ಲಬ್ ನಮ್ಗೆ ಕೊಟ್ಟಿರ್ತಾರೆ. ಆ 12 ಕ್ಲಬ್ಗಳನ್ನ ಸರಿಯಾದ ಸರ್ವೀಸ್ ಮಾಡಲಿಕ್ಕೆ ಪ್ರೋತ್ಸಾಹ ನೀಡೋದು, ಅವ್ರಿಗೆ ಮತ್ತು ಡಿಸ್ಟ್ರಿಕ್ಕಿಗೆ ಲಯನ್ಸ್ ಇಂಟರ್ನ್ಯಾಷನಲ್ ತ್ರಿವರ್ಣ ಸೇನೆ ಗವರ್ನರ್ ಮಧ್ಯೆ ಒಂದು ಬ್ರಿಡ್ಜಾಗಿ ನಾವು ಸೇವೆ ಮಾಡಲಿಕ್ಕೆ ಒಂದು ಬ್ರಿಡ್ಜಾಗಿ ಕೆಲಸ ಮಾಡ್ತಾಯಿರ್ತೀವಿ.
ಸರ್, ಈ ಕ್ಲಬ್ಗಳು ಯಾವ್ಯಾವ ಸೇವೆಗಳು ಮಾಡ್ತಾ ಇದ್ದಾವೆ ಸರ್?
ಇವತ್ತು
ಒಂದೊಂದು ಕ್ಲಬ್ಬು ಒಂದೊಂದು ತೊಗೊಳ್ತಾ ಇರಲ್ಲ.
ಒಂದೊಂದು ಕ್ಲಬ್ ಒಂದು ಮಾಡುತ್ತೆ. ಈಗ ಲಯನ್ಸ್ ಕ್ಲಬ್ ಆಫ್ ರಾಮನಗರ ಒಂದು ಕಣ್ಣಿನ ಆಸ್ಪತ್ರೆ ಇಟ್ಕೊಂಡಿದೆ. ಇನ್ನು ಲಯನ್ಸ್ ಕ್ಲಬ್ ಆಫ್ ಕನಕಪುರ ನಮ್ಮ ಸತೀಶ್ ಸರ್ ಇಲ್ಲೇ ಇದ್ದಾರೆ. ಅವರ ಕ್ಲಬ್ಬು 51 ವರ್ಷ ಇತಿಹಾಸ ಇರ್ತಕ್ಕಂಥ ಕ್ಲಬ್ಬು. ತುಂಬ ಕಮ್ಮಿ ರಿಯಾಯಿತಿ ದರದಲ್ಲಿ ಗುಣಮಟ್ಟದ ಶಿಕ್ಷಣ ನೀಡ್ತಿದ್ದಾರೆ. ಲಯನ್ಸ್ ಸ್ಕೂಲ್ ನಡೆಸ್ತಾ ಇದೆ. ಈಗ ಕರ್ನಾಟಕ ಕ್ಲಬ್ಬು ರೂರಲ್ ಹೆಲ್ತ್ ಕ್ಯಾಂಪ್ಗಳು ನಡೆಯುತ್ತೆ. ಇನ್ನೊಂದು ಆರಾಧನಾ ಕ್ಲಬ್ ಅವರು ಹೆಚ್ಚು ಕಮ್ಮಿ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಶುದ್ಧ ನೀರಿನ ಘಟಕನ ಅಳವಡಿಸಿದ್ದಾರೆ. ಸ್ಪಂದನ ಕ್ಲಬ್ಬು ಬ್ಲಡ್ ಬ್ಯಾಂಕ್ ನಡೆಸ್ತಾ ಇದೆ. ಅದೇ ಥರ ಒಂದೊಂದು ಕ್ಲಬ್ಬು ಒಂದೊಂದು ಸೇವೆಯಲ್ಲಿ ತೊಡಗಿಸ್ಕೊಂಡಿರುತ್ತೆ. ಎಲ್ಲ 10-11 ಕ್ಲಬ್ಗಳು ಒಟ್ಟಿಗೆ ಬಂದು ಒಂದು ತಮ್ಮ ಸೇವೆಗಳನ್ನ ಒಟ್ಟು ಜಿಲ್ಲೆಯ 91 ಕ್ಲಬ್ಗಳಲ್ಲಿ ಎಲ್ಲರೂ ಭಾಗವಹಿಸಿದ್ದಾರೆ.
ಇವತ್ತು ಒಟ್ಟು ಎಷ್ಟು ಕ್ಲಬ್ ಭಾಗವಹಿಸಿದೆ ಸರ್ ಟೋಟಲ್?
ರೆಪ್ರೆಸೆಂಟೇಟಿವ್ಸ್, ಪ್ರೆಸಿಡೆಂಟು, ಸೆಕ್ರೆಟರಿ ಯಾರು ಭಾಗವಹಿಸಿರ್ತಾರೆ. ಅದೇ ನಮ್ಮ ಕ್ಲಬ್ಬಿನ ಸದಸ್ಯರು, ನಮ್ಮ ರೀಜನ್ ಕ್ಲಬ್ಬಿನ ಸದಸ್ಯರು, ಅತಿಥಿಗಳು ಬಂದಿರ್ತಾರೆ.
ಸಾಮಾಜಿಕ ಕಾರ್ಯಗಳು ಇವತ್ತು ಏನಾದ್ರು ಡಿಸ್ಟ್ರಿಬ್ಯೂಷನ್ ಮಾಡಿದ್ರೆ ಸರ್?
ಇವತ್ತು ಸೇವೆಯಲ್ಲಿ ಸಾರ್ಥಕತೆ ಅನ್ನೋ ವಿಷಯಕ್ಕೆ ಸಂಬಂಧಪಟ್ಟಂಗೆ ಕಿದ್ವಾಯಲ್ಲಿ ಉಚಿತವಾಗಿ ಅನ್ನೋದಕ್ಕಿಂತಲೂ ಹಬ್ಬ ಹರಿದಿನಗಳಲ್ಲಿ, ರಾಷ್ಟ್ರೀಯ ಹಬ್ಬ ಹರಿದಿನ ಅಥವಾ ಹಿಂದೂ ಹಬ್ಬ ಹರಿದಿನಗಳಲ್ಲಿ ಏನು ಮಾಡ್ತಾರೆ, ಅಲ್ಲಿ ಕಿದ್ವಾಯಿ ಪೇಷಂಟ್ಸ್ಗಳಿಗೆ ಅಥವಾ ಅಟೆಂಡರ್ಸ್ಗಳಿಗೆ ಒಂದು ಹಬ್ಬದ ಊಟ ಮತ್ತು ಹಬ್ಬದ ವಾತಾವರಣ ನಿರ್ಮಿಸ್ತಾರೆ. ಅಲ್ಲಿ ಸೂರ್ಯಕಿರಣ ಫೌಂಡೇಶನ್ ಅಂತಿದೆ ರಮೇಶ್ ಸರ್ ಅವರು, ಅದಕ್ಕೊಂದು 25,000. ಮತ್ತು ಗಣೇಶರಾವ್ ಕೇಸರ್ ಕಮಿಟಿ ಚನ್ನಪಟ್ಟಣ ಅದೊಂದು ಶಾಲೆನ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ಆ ಶಾಲೆಗೆ ಒಂದು ಸಣ್ಣ ಸುಣ್ಣ ಬಣ್ಣ ಬಳಿಯೋದಕ್ಕೊಂದು 10,000, ಮತ್ತು ಲಯನ್ಸ್ ಸ್ಕೂಲ್ಗೆ ಒಂದು 50,000 ರೂಪಾಯಿ ಡೊನೇಷನ್. ಇದೇ ರೀತಿ ಒಂದು 3 ಮಕ್ಕಳಿಗೆ ಲ್ಯಾಪ್ಟಾಪ್ಗಳು ಕೊಟ್ಟಿದ್ದೀವಿ. ಮತ್ತು ಸರ್ಕಾರಿ ಪ್ರಾಥಮಿಕ ಹಿರಿಯ ಶಾಲೆ ಮಲ್ಲೇಶ್ವರ ರೈಲ್ವೆ ಸ್ಟೇಷನ್ ಹಿಂಭಾಗ ಇರ್ತಕ್ಕಂಥ ಶಾಲೆಗೆ ಇನ್ನು ನರ್ಸರಿಯಿಂದ 1ನೇ 8ನೇ ಕ್ಲಾಸ್ ತನಕ ಮಕ್ಕಳಿಗೆ ಉಚಿತವಾಗಿ ಬುಕ್ಸ್ಗಳು ಕೊಟ್ಟಿದ್ದೀವಿ. ಇದೇ ಥರ ಹಲವು ಹತ್ತು ರೀತಿಯ ಕಿವಿ ಮಿಷಿನ್ ಕೊಟ್ಟಿದ್ದೀವಿ. ಈ ಥರ ಸೇವೆಗಳಿರುತ್ತೆ.
ಆಮೇಲೆ ESI ಹಾಸ್ಪಿಟ್ಲಲ್ಲಿ ನಮ್ಮ ಲಯನ್ಸ್ ಡೇ ಡಿಸ್ಟ್ರಿಕ್ಟ್ ಇಂಟರ್ನ್ಯಾಷನಲ್ ಸೇವೆ ಸೇವೆ ವತಿಯಿಂದ ಒಂದು ಮಧ್ಯಾಹ್ನ ಹಸಿವು ನೀಗಿಸ್ತಕ್ಕಂಥ ಒಂದು ಘಟಕವನ್ನು ಮಾಡಿದ್ದೀವಿ. ಮಧ್ಯಾಹ್ನದ ಊಟ ಕೊಡೋದು. ಅದಕ್ಕೆ ವಿಶೇಷವಾಗಿ 25,000 ರೂಪಾಯಿ ಡೊನೇಷನ್ ಕೊಟ್ಟಿದ್ದೀವಿ. ಇದೇ ರೀತಿ ಹಲವು ಹೊತ್ತು ಸರ್ವಿಸ್ ಮಾಡಿದ್ದೀವಿ. ಅದು 19 ಲಕ್ಷದ 2-3 ಸಾವಿರ ರೂಪಾಯಿ ಸೇವೆ, 15,000 ಸೇವೆ ಮಾಡಿದ್ದೀವಿ. ಆದರೆ ಕೆಲವು ಸಾಂಕೇತಿಕವಾಗಿ ಯಾವುದೇ ಕಾರ್ಯಕ್ರಮದಲ್ಲಿ ಸೇವಾ ಕಾರ್ಯಕ್ರಮ.
ರಾಜ್ಯಪಾಲರಾದ ಎಸ್ ಮೋಹನ್ ಕುಮಾರ್, ಪ್ರಾಂತೀಯ ಎರಡರ ಅಧ್ಯಕ್ಷರಾದ ಎಸ್ ಮನೋಜ್ ಕುಮಾರ್, ಅಂತಾರಾಷ್ಟ್ರೀಯ ಲಯನ್ ಸಂಸ್ಥೆಯ ಹಿರಿಯ ಪದಾಧಿಕಾರಿಗಳಾದ lion Ajanta S Rangaswamy, lion GP Diwakar, Shivananjaiah, Ramakrishnappa, Krishnamurthy, Somashekar, doctor Sumitra Gowda, Prashant, Shivakumar ಸೇರಿದಂತೆ ಇತರರು ಉಪಸ್ಥಿತರಿದ್ದರು.